Welcome to Jyothi ಬ್ಲಾಗ್ಗೆ ಸ್ವಾಗತ. ಇವತ್ತಿನ ದಿವಸ ಮುದ್ದೆ ಚಪಾತಿ ಅಂದರೆ ಬಿಳಿ ಹೋಳಿಗೆ ಅಂತಾರೆ, ಅದನ್ನು ಮಾಡಾಕತ್ತೀನಿ. ನಾನು ಹೆಂಗೆ ಮಾಡೋದಂತ ತೋರಿಸ್ತೇನೆ ಬರ್ರಿ. ಫಸ್ಟ್ಗೆ ಗ್ಯಾಸ್ ಆನ್ ಮಾಡೋಣ. ಮೊದಲಿಗೆ ಏನೇನು ಬೇಕು ಸಾಮಗ್ರಿ ಹೇಳ್ತೇನೆ ಬರ್ರಿ. ಅದಕ್ಕೆ ಅಕ್ಕಿ ಹಿಟ್ಟು ಬೇಕ್ರಿ ಒಂದು ಕಪ್, ಎರಡು ಕಪ್ ನೀರು ಬೇಕ್ರಿ, ಮೈದಾ ಬೇಕ್ರಿ, ಸ್ವಲ್ಪ ಉಪ್ಪು, ನೀರು. ಫಸ್ಟ್ಗೆ ರೀ ಎರಡು ನೀರು ಹಾಕೊಂಡ್ರಿ ಇದಕ್ಕೆ. ಆಯ್ತು ಬರ್ರಿ, ನೀರು ಕುದೀತಾ ಇದೆ. ನಾ ಇದಕ್ಕೊಂದು ಚಿಟಿಗಿ ಉಪ್ಪು ಹಾಕ್ತೇನೆ ರೀ. ಸ್ವಲ್ಪ ಇದು ಅಂಟ್ಕೋಬಾರ್ದು ಅಂತ ಹೇಳಿ ಒಂಚೂರು ಅಕ್ಕಿ ಹಿಟ್ಟು ನೀರನ್ನೇ ಹಾಕಿದಾಗ ಅಂಟ್ಕೋಬಾರ್ದು ಅಂತ ಒಂದೇ ಒಂದು ಡ್ರಾಪ್ಸ್ ಎಣ್ಣೆ ಹಾಕತ್ತೇನೆ ರೀ. ಬರ್ರಿ ಸೊಕಾಶ ಅಕ್ಕಿ ಹಿಟ್ಟು ಹಾಕ್ಕೊಂತ ಹೋಗೋಣ್ರಿ ತಿರ್ಕೊಂತ. ನೋಡ್ರಿ ಈ ಥರ ಈ ಥರ ಚಂದಾಗೆ ರೀ ಕಲಿಸ್ಬೇಕ್ರಿ. ಕಲಿಸ್ಕೊಂತ ಕೈ ಆಡ್ಸ್ಕೊಂತ ಇರ್ಬೇಕು, ಕೆಳಗೆ ತಳ ಹತ್ತಬಾರ್ದ್ರಿ ಇದು. ನೋಡ್ರಿ ಈ ಥರ ಒಟ್ಟ ಗಂಟು ಆಗಬಾರ್ದು ಇದು. ಗಂಟು ಆಗಲ್ದಂಗೆ ಸರಿಯಾಗಿ ಅದನ್ನ ಯಾಕೆ ಹೇಳ್ತಿ, ಚಂದಾಗೆ ಈ ಥರ ಕಲಸ್ರಿ, ಮ್ಯಾನ್ ಟೈಪ್ ಆಗ್ತೈತೆ ಅದು. ನೋಡ್ರಿ ಈ ಥರ ಒಟ್ಟ ಗಂಟು ಆಗಬಾರ್ದ್ರಿ ಇದು. ಇಲ್ಲಾರ ನೀವು ಮಾಡೋ ಮುಂದೆ ತ ಲಟ್ಟಿಸ್ತಿರ್ತಿರಲ್ಲ, ಅವಾಗೆಲ್ಲ ಗಂಟು ಗಂಟು ಬರ್ತೈತೆ ಅವಾಗ. ಆಯ್ತು ನೋಡ್ರಿ ಈ ಥರ ಆಯ್ತು. ನಾ ಇದನ್ನು ಮುಚ್ಚಿಟ್ಬಿಡ್ತೇನೆ ರೀ ಇದನ್ನು ಸ್ವಲ್ಪ ಉಂಗೋಳಿ. ಬರ್ರಿ ನೆಕ್ಸ್ಟ್ ಇದು ಮೈದಾ. ಅದಕ್ಕೆ ಮೈದಾನ ಬೇಕ್ರಿ, ಗೋಧಿ ಹಿಟ್ಟಾದ್ರೆ ಚಲೋ ಆಗಂಗಿಲ್ಲ. ಸ್ವಲ್ಪ ಇದಕ್ಕೆ ಚಿಟಿಕೆ ಉಪ್ಪು ಹಾಕ್ತೇನೆ ರೀ ಇದಕ್ಕೆ ಮೈದಾ ಹಿಟ್ಟಿಗೆ. ಆಮೇಲೆ ಒಂದೇ ಒಂದು ಹನಿ ಡ್ರಾಪ್ಸ್ ಎಣ್ಣೆ ಹಾಕ್ತೇನೆ ರೀ. ನೀರು ಹಾಕಿದ್ದು ಕಲಿಸ್ತೇನೆ ರೀ. ಹ್ಞೂ ಬರ್ರಿ ಈ ಥರ ಕಲಸಿದೆ ರೀ. ಈ ಮೈದಾ ಹಿಟ್ಟು ಮತ್ತು ಅದು ಅಕ್ಕಿ ಹಿಟ್ಟು ಮಾಡ್ಕೊಂಡಿರ್ತೇವಲ್ಲ ರೀ ಜಿಗಿಟ್ಟು, ಎರಡೂ ಸಮ ಇರ್ಬೇಕು ರೀ. ಅಂದ್ರೆ ಅದು ಅಳಕಿದ್ರೆ ಅದು ಅಳಕಿರ್ಬೇಕು ರೀ, ಇದು ಗಟ್ಟಿದ್ರೆ ಇದು ಗಟ್ಟಿರ್ಬೇಕು. ಎರಡೂ ಒಂದೇ ಥರ ಇದ್ರೆ ಅದು ಮಾಡಕ್ಕೆ ಬರ್ತೈತೆ ರೀ. ನೆಕ್ಸ್ಟ್ ಇದಕ್ಕೊಂದು ಚೂರು ಎಣ್ಣೆ ಹಾಕ್ತೇನೆ ರೀ ಮ್ಯಾಲೆ ಒಂದೇ ಒಂದು ಹನಿ ರೀ ಹಾಕಿ ಈ ಥರ ಹಚ್ಚಿ ಈ ಥರ ಆಯ್ತಲ್ಲ ರೀ. ಹಾಕಿ ಒಂದು ತಾಸು ಎರಡು ತಾಸು ಮುಚ್ಚಿಟ್ಬಿಡ್ಬೇಕು ರೀ. ಆಯ್ತು, ನಿಮ್ಗೆ ಆಮೇಲೆ ತೋರಿಸ್ತೇನೆ ರೀ ನಾ ಮತ್ತೆ ಹೆಂಗೆ ಮಾಡೋದು ಅಂತ ಹೇಳಿ. ಮುಂಜಾನೆ ಮಾಡಿಟ್ಟಿದ್ನಲ್ಲ ರೀ ಅಕ್ಕಿ ಹಿಟ್ಟು ತಿರುವಿ ಜಿಗಿಟ್ ಮಾಡಿಕೊಂಡು ಅದನ್ನ ಈಗ ನೋಡಿರಿ ರೌಂಡ್ ರೌಂಡ್ ಮಾಡ್ಕೊಳ್ಳೋಣ ರೀ ಈ ಥರ.
ನೋಡಿರಿ, ಇದು ಮೈದಾ ಹಿಟ್ಟು ನಾದಿಟ್ಟಿದ್ನಲ್ರಿ, ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ತೇನೆ ರೀ. ಸ್ವಲ್ಪ ಸ್ವಲ್ಪ ರೀ, ಇದು ಕೆಳಗೆ ಅಂಟ್ಕೊಂತಂತ. ಸೇಮ್ ನೀವು ಹೂರ್ಣದ ಹೋಳಿಗೆ ಹೆಂಗೆ ಮಾಡ್ತೀರಲ್ರಿ ಅದೇ ಥರ ಈ ಥರ ತೊಗೋಬೇಕ್ರಿ. ಈ ಥರ ಹೂರ್ಣದ ಹೋಳಿಗೆ ಹೆಂಗೆ ತುಂಬ್ತೀರಿ ಹಂಗೆ ತುಂಬೇಕ್ರಿ. ಈ ಥರ ಮಾಡಿ ಸೇಮ್ ಹೂರ್ಣದ ಹೋಳಿಗೆ ಹಂಗೆ ಮಾಡ್ಬೇಕ್ರಿ. ಹೂರ್ಣದ ಹೋಳಿಗೆ ಒಳಗೆ ಅಲ್ಲಿ ಹೂರ್ಣ ತುಂಬ್ತೀರಿ ಕಡಲೆಬೇಳೆದು, ಇದ್ರೊಳಗೆ ಅಕ್ಕಿ ಹಿಟ್ಟಿನ ತುಂಬ್ತೀರಿ. ಆಯ್ತಲ್ರಿ. ಇದಕ್ಕೊಂದು ಚೂರು ಎಣ್ಣೆ ಹಾಕ್ಕೊಳ್ಳೋಣ್ರಿ, ಲೆತ್ತಿ ಹೋಳಿಗೆ ಅಂಟತೈತೆ ರೀ. ನೋಡಿರಿ ಇಷ್ಟ ರೀ. ಇದು ಲಟ್ಸಿದೆ ರೆಡಿ ಆಯ್ತು. ಇದನ್ನು ಹಾಕ್ಕೋತೇನೆ ನೋಡಿರಿ. ಈ ಥರ ಬಂತು ನೋಡಿರಿ.
ರೈಟ್.
ಬರ್ರಿ, ಈಗ ಹೊಳಿಸಿ ಹಾಕೊಂಡ್ರಿ ಇದನ್ನು. ಒಂಚೂರು ಬೇಯ್ರಿ ಅದು, ಹೊಳಿಸಿ ಹಾಕೋಣ ನೋಡಿರಿ. ಈ ಥರ ಲೈಟ್ ಸ್ವಲ್ಪ ಬ್ರೌನಾಗಿ ಬೇಯಿಸ್ಬೇಕ್ರಿ. ರುಚಿ ಆಕ್ಕಾವ್ರಿ ತಿನ್ನಕ್ಕೆ ಭಾರಿ. ಇದ್ರ ಜೋಡಿ ನೀವು ಕ್ಯಾಪ್ಸಿಕಮ್ ಪಲ್ಯ ಮಾಡ್ಕೊಂಡು ತಿನ್ಬೋದು ರೀ, ಅಥವಾ ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು ತಿನ್ಬೋದು ರೀ ಕಾಂಬಿನೇಷನ್. ಈಗ ನಾ ಮಾವಿನಕಾಯಿ ಸೀಸನ್ ಆಗೋದ್ರಿಂದ ಮಾವಿನ ಹಣ್ಣು ಸೀಕರ್ಣಿ ಮಾಡತ್ತೇನೆ ರೀ ಇದ್ರ ಜೋಡಿ ತಿನ್ನಾಕ. ನೀವು ಕ್ಯಾಪ್ಸಿಕಮ್ ಪಲ್ಯ ಬದ್ನಿಕಾಯಿ ಮಾಡ್ಕೊಂಡು ತಿನ್ನಿರಿ. ಈ ಥರ ಬೇಯ್ತಲ್ರಿ ನೋಡ್ರಿ. ನಾ ಇದು ತೆಗಿತೇನೆ ರೀ. ಇಷ್ಟಕ್ಕೊಂದ ಮಾಡೇನಿ ರೀ. ಈಗ ತಾಟಿಗೆ ಸರ್ವ್ ಮಾಡ್ತೇನೆ ರೀ. ನೋಡಿರಿ, ಈ ಥರ ರೆಡಿ ಆತ್ರಿ. ಬಿಳಿ ಹೋಳಿಗೆನೂ ಅಂತಾರೆ, ಮುದ್ದಿ ಚಪಾತಿನೂ ಅಂತಾರೆ ಇದಕ್ಕೆ. ರುಚಿ ರುಚಿಯಾಗಿರ್ತೈತಿ, ತಿನ್ನಿರಿ ಇದನ್ನು ಮಾಡ್ಕೊಂಡು. ಸೀಕರ್ಣಿ ಜೋಡಿ ಅಂಕ್ರ ಬಾ ಭಾರಿ ಕಾಂಬಿನೇಷನ್ ರೀ ಇದು. ತಿಂದು ಹೆಂಗಾಗೈತಂತ ಮಾಡ್ಕೊಂಡು ತಿಂದು ಹೆಂಗಾಗೈತಂತ ಹೇಳ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.